ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಂಗೇಶ್ ಕಾಮತ್ ಅಂತ. ನಾನು Fortis Hospitals, Cunningham Road, Bangalore ನಲ್ಲಿ ಸೀನಿಯರ್ ಕನ್ಸಲ್ಟೆಂಟ್ ಮತ್ತು additional director of oncology, haematology and BMTನಾಗಿ practice ಮಾಡ್ತಾ ಇದ್ದೇನೆ. ಸ್ತನದ cancer ಅಂದರೆ breastcancer ಬಗ್ಗೆ ಸುಮಾರು ಇನ್ಫಾರ್ಮೇಷನನ್ನು ನಮ್ಮ ವೀಕ್ಷಕರಿಗೆ ಕೊಡ್ತೀವಿ. ನಾವು ಹಲವಾರು ಮಹಿಳೆಗೆ ಏನು breastcancer, ಇದ್ರ ಬಗ್ಗೆ ಏನು ತಪ್ಪು ನಂಬಿಕೆಗಳು, ಇದು ಏನು ಕಾರಣದಿಂದ ಆಗತ್ತೆ, ಇದನ್ನು ಹೇಗೆ treatment ಮಾಡ್ಬೋದು ಅಂತ ನಾವು ಮಾಹಿತಿ ಕೊಡ್ತೀವಿ. ಈ ತಪ್ಪು ನಂಬಿಕೆಗಳಿಂದ ತುಂಬ ಜನರಿಗೆ breastcancer ಬಗ್ಗೆ ಭಯ ಆಗತ್ತೆ. ತುಂಬ ಜನರಿಗೆ ಈ ಭಯ ಇರುತ್ತೆ, ನನಗೆ ದೊಡ್ಡ ಸ್ತನಗಳಿದೆ, ಅದರಿಂದ ನನಗೆ breastcancer ಬರ್ಬೋದಾ ಅಂತ. ಅದು ಒಂದು ಕಟ್ಟುಕತೆ. ಇಲ್ಲ, ಇದ್ರ ಬಗ್ಗೆ ಏನು ಸಾಕ್ಷಿ ಇಲ್ಲ. ಯಾವುದಾದ್ರೂ ಸೈಜ್ ಇರಲಿ, ಡೆಫಿನೆಟ್ಲಿ breastcancer ಬರಬೇಕಾದ್ರೆ ಬರಬಹುದು. ಈ ನಿಮ್ಮ breast ಸೈಜಿಂದ ಅದಕ್ಕೆ ಏನು ವ್ಯತ್ಯಾಸ ಆಗಲ್ಲ. ಎರಡನೇದು, ನಾನು ತುಂಬ ಜಾಸ್ತಿ ಸಕ್ಕರೆ ಕುಡಿದ್ರೆ, ತಿಂದರೆ ಅಥವಾ ತುಂಬ ಜಾಸ್ತಿ ಕಾಫಿನ ಕುಡಿದ್ರೆ ಅದರಿಂದ breastcancer ಆಗ್ಬೋದಾ ಅಂತ ಕೆಲವು ಜನ ಕೇಳ್ತಾರೆ. ಇದು ಕೂಡ ಕಟ್ಟುಕತೆ. breastcancerಗೆ ಡಯಟಿಂದ, ಎಕ್ಸಾಕ್ಟ್ಲಿ ಯಾವ ಡಯಟಿಂದ ಏನಾದರೂ breastcancer ಆಗತ್ತೆ ಅಂತ ಅದರ ಬಗ್ಗೆ ಏನು ಸಾಕ್ಷಿ ಇಲ್ಲ. ಕೆಲವು ಜನ ಕೇಳ್ತಾರೆ, ಸರ್, ಟಾಲ್ಕಮ್ ಪೌಡರ್ ಅಥವಾ ಡಿಯೋಡ್ರೆಂಟ್ ಆಗೋದ್ರಿಂದ breastcancer ಜಾಸ್ತಿ ಆಗ್ಬೋದಾ, ಅಥವಾ ಡೈಲಿ ನಾನು ಬ್ರಾ ಹಾಕ್ತಾ ಇದ್ದೀನಿ ಅದರಿಂದ breastcancer ಆಗೋದು ರಿಸ್ಕ್ ಜಾಸ್ತಿ ಆಗತ್ತಾ, ಅದು ಒಂದು ಪ್ರಶ್ನೆ ಕೇಳ್ತಾರೆ. ಇದು ಸಹ ಕಟ್ಟುಕತೆ. ಇದು ಎರಡರಿಂದ ಅಥವಾ ಮೂರು ಕಾರಣದಿಂದ breastcancer ಜಾಸ್ತಿ ಆಗತ್ತೆ ಅಂತ ಏನೂ ಸಾಕ್ಷಿಗಳಿಲ್ಲ. ಕೆಲವು ಮಹಿಳೆಯರು ಕೇಳ್ತಾರೆ, ನನಗೆ ಒಂದು ಸ್ವಲ್ಪ ಗಂಟು ಥರ ಇದೆ, ನಾನು ಚಿಕ್ಕ ವಯಸ್ಸಿಂದ ಇರೋದ್ರಿಂದ ಅದು ಗಂಟಿದೆ, ನನಗೇನಾದರೂ breastcancer ಆಗಿದೆಯಾ ಅಂತ ಅದು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನಾನು ಅದಕ್ಕೆ ಉತ್ತರ ಏನು ಕೊಡೋದಂದ್ರೆ, ಎಲ್ಲ ಗಂಟು breastcancer ಅಲ್ಲ. ಯೂಶಲಿ ನೀವು ನೋಡಿದ್ರೆ 100 ಮಹಿಳೆಯರಿಗೆ ಗಂಟಿದ್ರೆ ಅದರಲ್ಲಿ 5 ಅಥವಾ 10 ಜನರಿಗೆ ಮಾತ್ರ breastcancer ಆಗೋದು. ಈ breastcancer ಲಕ್ಷಣ ಯಾವುದು ಅಂತ ನೀವು ಕೇಳ್ಬೋದು. ಅದಕ್ಕೆ ನಾನು ಹೇಳ್ತೀನಿ ಅಂದ್ರೆ, ಸಡನ್ ಆಗಿ ದೊಡ್ಡದಾಗಿರೋದು ಗಂಟು, ಅಥವಾ ಆ ಗಂಟಲ್ಲಿ ನಿಮ್ಗೆ ಸ್ವಲ್ಪ ಸಡನ್ ಆಗಿ ಏನಾದ್ರೂ ಆ ಗಂಟು ತುಂಬಾ ಕಲ್ ಥರ ಆಗಿದೆ ಅಂತ ಒಂದು ಅನ್ಸೋದು, ಅಥವಾ ನಿಮ್ಗೆ ನಿಪ್ಪಲ್ ಡಿಸ್ಚಾರ್ಜ್ ಆಗೋದು, ಅಥವಾ ಆ ಗಂಟು ಮೇಲೆ ಚರ್ಮ ಏನಾದ್ರೂ ಚೇಂಜ್ ಆಗೋದು, ಅದೇನಾದ್ರೂ ಆ ಥರ ಇದ್ರೆ ಅದನ್ನು ನೀವು breastcancer ಅಂತ ಒಂದು ಸಂಶಯ ಇಟ್ಕೊಂಡು ಡಾಕ್ಟರ್ನ ಕನ್ಸಲ್ಟ್ ಇಮಿಡಿಯೇಟ್ ಆಗಿ ಮಾಡಬಹುದು. ಕೆಲವು ಜನ ಏನ್ ಹೇಳ್ತಾರೆ ಅಂದ್ರೆ, ನನಗೆ ನಮ್ಮ ತಾಯಿ ತಂದೆಗೆ ಅಥವಾ ನನ್ನ ಅಕ್ಕ ಅವ್ರಿಗೆ ಯಾರಿಗೂ breastcancer ಆಗಿಲ್ಲ, ನನಗೆ ಯಾಕೆ ಬರೋದು ಚಾನ್ಸ್ ಇದೆ, ನನ್ಗೆ ಬರಲ್ಲ ಅಂತ ಅದೊಂದು ಕಟ್ಟುಕತೆಯನ್ನು ಇಟ್ಕೊಂಡಿರ್ತಾರೆ. ಅದಕ್ಕೆ ಆನ್ಸರ್ ಏನಂದ್ರೆ, 100 ಮಹಿಳೆಯಲ್ಲಿ 5 ಅಥವಾ 10 ಜನರಿಗೆ ಮಾತ್ರ ಫ್ಯಾಮಿಲಿಯಿಂದ ಅಥವಾ ಇನ್ಹೆರಿಟಬಲ್ breastcancer ಆಗುತ್ತೆ. ಅಂದ್ರೆ ಅವರ ವಂಶದಲ್ಲಿ breastcancer ಆಗಿದೆ, ಅದಕ್ಕೆ ಆ ಜೀನ್ಸ್ ಅವರ ವಂಶದಲ್ಲಿ ಪಾಸ್ ಆಗಿ ಅವ್ರಿಗೆ ಆ ಜೀನ್ಸ್ ಬಂದಿದ್ರೆ ಆವಾಗ ಫೆಮಿಲಿಯಲ್ ಅಥವಾ ಹೆರಿಡಿಟರಿ breastcancer ಅಂತ ಆಗೋದೊಂದು ಪಾಸಿಬಿಲಿಟೀಸ್ ಇದೆ. ಬಟ್ ನಿಮ್ಮ ಫ್ಯಾಮಿಲಿಯವರಿಗೆ ಯಾರಿಗೂ breastcancer ಆಗಿಲ್ಲ, ನಿಮ್ಗೆ breastcancer ಬರಲೇ ಇರಲ್ಲ ಅಂತ ಆ ಥರ ಏನೂ ಇಲ್ಲ. ನಿಮ್ಗೂ ಸಹ breastcancer ಆಗೋ ಚಾನ್ಸ್ ಇದೆ.
ಯಾರಿಗಾದ್ರೂ ಒಂದು ಮಹಿಳೆಯರಿಗೆ ಅಥವಾ ಇವನ್ ಫಾರ್ that matter ಪುರುಷರಿಗೂ breast cancer ಆಗೋ ಚಾನ್ಸ್ ಇರುತ್ತೆ. ಮಹಿಳೆಯರಿಗೆ breastcancer ಆಗೋ ಚಾನ್ಸ್ ಜಾಸ್ತಿ, ಪುರುಷರಿಗೆ breastcancer ಆಗೋದು ತುಂಬಾ ಚಾನ್ಸ್ ಕಡಿಮೆ. ಸೊ ಬೇಸಿಕ್ಲಿ ನೀವು ಅದನ್ನ ಜ್ಞಾಪಕ ಇಟ್ಕೋಬೇಕು. Breastcancer ನಿಮ್ಗೆ ಫ್ಯಾಮಿಲಿ ಹಿಸ್ಟ್ರಿ ಇರ್ಲಿ ಇಲ್ಲದೆ ಇರ್ಲಿ ಬರೋದು ರಿಸ್ಕ್ ಇರುತ್ತೆ. ಈಗ ನೆಕ್ಸ್ಟ್ ಜನ ಏನ್ ಕೇಳ್ತಾರಂದ್ರೆ, ನನ್ಗೆ ಬರೀ 40 ವಯಸ್ಸು, ನನಗೆ ಹೇಗೆ breastcancer ಬರೋ ಚಾನ್ಸ್ ಇದೆ? ಯೂಶಲಿ breastcancer ಬರೋದು ಸ್ವಲ್ಪ ಜಾಸ್ತಿ ವಯಸ್ಸಾಗಿರೋರಿಗೆ ಮಾತ್ರ ಬರಬೇಕು ಅಂತ ಅದು ಒಂದು ಕಟ್ಟುಕತೆ ಇದೆ. ಅದು ಸಹ ಸುಳ್ಳು. Breastcancer ನಮ್ಮ ಈ ಪ್ರಪಂಚದಲ್ಲಿ ಇವತ್ತಿನ ಕಾಲದಲ್ಲಿ ನಾವು ಇವನ್ 20s, 30s, 40s ಆ ವಯಸ್ಸಲ್ಲೂ ನೋಡ್ತಾ ಇದ್ದೀವಿ. ಇದಕ್ಕೆ ಹಲವಾರು ಕಾರಣ ಇರ್ಬೋದು. ನಿಮ್ಮ ಡಯಟ್ ಇರ್ಬೋದು, ಅಥವಾ ನೀವು ತುಂಬಾ ಬೇಗನೆ ಸ್ವಲ್ಪ ಡೆವಲಪ್ ಆಗಿದ್ರೆ, ತುಂಬಾ ಜಾಸ್ತಿ ದಪ್ಪ ಇದ್ರೆ, ಅಥವಾ ನೀವು ಒಂಚೂರು ವಾಕಿಂಗ್ ಮಾಡಲ್ಲ, ಡಯಟ್ ಅಲ್ಲಿ ತುಂಬಾ ವೆಸ್ಟರ್ನೈಸ್ ಡಯಟ್ ಅಂದ್ರೆ ಪಿಜ್ಜಾ, ಬರ್ಗರ್ ಅದೆಲ್ಲ ಜಾಸ್ತಿ ತಿಂತಾ ಇದ್ದೀರಾ, ಅದರಿಂದ breastcancer ಆಗೋದು ರಿಸ್ಕ್ ಹೆಚ್ಚಾಗತ್ತೆ. ಬಟ್ ನಿಮ್ಗೆ ಫ್ಯಾಮಿಲಿಯಲ್ಲಿ cancer ಇದ್ರೆ ಅಥವಾ ಯಾರೋ ನಿಮ್ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ breastcancer ಇದ್ರೆ ಆವಾಗ ನಿಮ್ಗೆ ಕಡಿಮೆ ವಯಸ್ಸಲ್ಲೂ ಸಹ breastcancer ಬರ್ಬೋದು. ಬಟ್ ಕಡಿಮೆ ವಯಸ್ಸಲ್ಲಿ breastcancer ಆಗೋ ಚಾನ್ಸೇ ಇಲ್ಲ ಅಂತ ಅದನ್ನ ತಿಳ್ಕೊಬೇಡಿ. ದಯವಿಟ್ಟು ಏನಾದ್ರೂ ನಿಮ್ಗೆ ಸ್ವಲ್ಪ ಗಡ್ಡೆ ಕಾಣಿಸಕ್ ಬಂದಿದ್ರೆ ಇಮಿಡಿಯೇಟ್ ಆಗಿ ಒಂದು ಡಾಕ್ಟರ್ನ ಅಥವಾ ಆಂಕಾಲಜಿಸ್ಟ್ ನ ನೀವು ಕನ್ಸಲ್ಟ್ ಮಾಡಿದ್ರೆ ಆ ಗಡ್ಡೆ breastcancer ಇಂದ ಗಡ್ಡೆನ ಅಥವಾ breastcancer ಇಲ್ಲದೆ ಇರೋದ್ರಿಂದ ಗಡ್ಡೆನ ಅಂತ ನಿಮ್ಗೆ ಅದನ್ನು ಕ್ಲಾರಿಟಿ ಗೊತ್ತಾಗುತ್ತೆ. ಈಗ ಕೆಲವು ಜನರು ಪ್ರಶ್ನೆ ಕೇಳ್ತಾರೆ, ನನಗೆ ಒಂದು ಗಡ್ಡೆ ಬಂದಿದೆ, ಇದು breastcancer ಇರ್ಬೋದು ಅಂತ ಅದೊಂದು ಭಯದಿಂದ ನಮ್ಮ ಹತ್ರ ಓಡಿ ಬರ್ತಾರೆ. ಅದಕ್ಕೆ ನಾನು ಒಂದು ಸಿಂಪಲ್ ಉತ್ತರ ಕೊಡೋದು, ಒಂದು 100 ಗಡ್ಡೆ ಇದ್ರೆ ಹೆಂಗಸರಿಗೆ ಅದರಲ್ಲಿ 90ರಿಂದ 95 ಗಡ್ಡೆ cancer ಇಲ್ಲದೆ ಇರೋದು ಗಡ್ಡೆ ಇರ್ಬೋದು ಅಂತ ನಾನು ಹೇಳ್ತೀನಿ. ಯಾವುದು ನಾನ್ ಕ್ಯಾನ್ಸರಸ್ ಗಡ್ಡೆ ಅಂದ್ರೆ ಫೈಬ್ರೋ ಅಡಿನೋಮಾ, ಫೈಬ್ರೋ ಅಡಿನೋಸಿಸ್ ಅಥವಾ ಏಟಿಪಿಕಲ್ ಡಕ್ಟಲ್ ಹೈಪರ್ಪ್ಲೇಸಿಯಾ, ಇದೆಲ್ಲ ಕೆಲವು ನಾನ್ ಕ್ಯಾನ್ಸರಸ್ ಕಂಡೀಷನ್ಸ್. ಇಂಥ ಕಂಡೀಷನ್ಸ್ ಅಲ್ಲಿ ನಾವು ಯೂಶಲಿ surgery ಮಾಡಲ್ಲ, ಕೀಮೋ ಮಾಡಲ್ಲ, ರೇಡಿಯೇಷನ್ ಮಾಡಲ್ಲ. ಇಂಥ ಮಹಿಳೆಯರಿಗೆ ನಾವೇನ್ ಹೇಳ್ತೀವಿ ಅಂದ್ರೆ, ನೀವೇ ಅದನ್ನ ಸೆಲ್ಫ್ ಎಕ್ಸಾಮಿನೇಷನ್ ಅಥವಾ ನೀವೇ ಪರೀಕ್ಷೆ ಮಾಡ್ಕೋತಾ ಇರಿ. ಯಾವಾಗಾದ್ರೂ ಅಕಸ್ಮಾತ್ ಅದನ್ನ ತುಂಬಾ ಜಾಸ್ತಿ ಸೈಜ್ ಅನ್ನ ಏನಾದ್ರೂ ಆಗೋದ್ ನೀವು ಕಂಡು ಬಂದ್ರೆ ಆವಾಗ ಇಮಿಡಿಯೇಟ್ ಆಂಕಾಲಜಿಸ್ಟ್ ನ ಕನ್ಸಲ್ಟ್ ಮಾಡಿ, ಅಥವಾ ಒಂದು ವರ್ಷಕ್ಕೆ ಒಂದ್ಸರಿ ಮ್ಯಾಮೋಗ್ರಾಮ್ ನ ರೆಗ್ಯುಲರ್ ಆಗಿ ಮಾಡ್ತಾ ಇರಿ ಅಂತ ಹೇಳ್ತೀವಿ. ಸೊ ವೀಕ್ಷಕರೇ, ಎಲ್ಲಾ ಗಡ್ಡೆ breastcancer ಆಗ್ಬೇಕಂತ ಇಲ್ಲ. ಎಷ್ಟೋ ಸಲಿ ಆ ಗಡ್ಡೆ ಇದ್ರೂ ಸಹ ಅದು ನಾವು ನಾನ್ ಕ್ಯಾನ್ಸರಸ್ ಅಂತ ಹೇಳ್ತೀವಿ. ಭಯ ಮಾಡ್ಕೊಂಡು ನೀವು ಡಾಕ್ಟರ್ ಹತ್ರ ಓಡಿ ಬಂದು ಡಾಕ್ಟರ್ ನನ್ಗೆ breastcancer ಇದೆ ಅಂತ ಆ ತರ ಹೇಳ್ಕೊಂಡು ಬರಬೇಡಿ. ನಾವು ಅದನ್ನ ಎಕ್ಸಾಕ್ಟ್ ಆಗಿ ಇವ್ಯಾಲ್ಯೂಯೇಷನ್ ಮಾಡ್ತೀವಿ. ಎಷ್ಟೋ ಸರಿ ನಾವು ಮ್ಯಾಮೋಗ್ರಾಮ್ ಅಥವಾ ಎಕ್ಸ್ರೇ ಅಥವಾ ಅಲ್ಟ್ರಾಸೌಂಡ್ ಮ್ಯಾಮೋಗ್ರಾಮ್ ಮಾಡ್ತೀವಿ. ಅದರಿಂದ ನಮ್ಗೆ ಡಿಫ್ರೆನ್ಸಸ್ ಗೊತ್ತಾಗತ್ತೆ. ಯಾವುದೋ ಒಂದು 50-50 ಸಿಚುವೇಶನ್ ಇರುವಾಗ ಒಂದು ಸೂಜಿ ಪರೀಕ್ಷೆ ಮಾಡಿ ನೋಡ್ತೀವಿ. ಆ ಸೂಜಿ ಪರೀಕ್ಷೆಯಲ್ಲಿ ಏನು cancer ಅಂತ ಬಂದಿಲ್ಲ ಆದ್ರೆ ನಿಮ್ಗೆ 100% breastcancer ಇಲ್ಲ ಅಂತ ಒಂದು ಸಿದ್ಧವಾಗುತ್ತದೆ.
ಇಷ್ಟು ನೀವು ಜ್ಞಾಪಕ ಇಟ್ಕೊಳ್ಳಿ. 50-50 ಸಿಚುವೇಶನ್ ಇರುವಾಗ ಒಂದು ಸೂಜಿ ಪರೀಕ್ಷೆ ಮಾಡಿ ನೋಡ್ತೀವಿ. ಆ ಸೂಜಿ ಪರೀಕ್ಷೆಯಲ್ಲಿ ಏನು cancer ಅಂತ ಬಂದಿಲ್ಲ ಆದ್ರೆ ನಿಮಗೆ 100% breastcancer ಇಲ್ಲ ಅಂತ ಒಂದು ಸಿದ್ಧವಾಗುತ್ತದೆ. ಇಷ್ಟು ನೀವು ಜ್ಞಾಪಕ ಇಟ್ಕೊಳ್ಳಿ. ಈಗಿಂದು ಲೇಟೆಸ್ಟ್ ಒಂದು ಕ್ವಶನ್ ಬಗ್ಗೆ ಹೇಳ್ತೀನಿ. ನನಗೆ ಒಂದು ಪೇಷಂಟ್ ಬಂದಿತ್ತು 2-3 ತಿಂಗಳು ಮುಂಚೆ. ಆ ಲೇಡಿ ಅವ್ರು ಏನಂದ್ರೆ, ಅವ್ರು ಹೇಳ್ತಾ ಇದ್ರು ಅಂದ್ರೆ, ಡಾಕ್ಟ್ರೆ ನಾನು ಯಾವಾಗಲೂ ಮೊಬೈಲ್ ಫೋನ್ನ ನನ್ನ ಪಾಕೆಟಲ್ಲಿ ಇಟ್ಕೋತೀನಿ, ಅದರಿಂದ ನಮ್ಗೆ ಏನಾದ್ರು breastcancer ಬರೋ ಚಾನ್ಸ್ ಹೆಚ್ಚಾಗತ್ತಾ ಇಲ್ವಾ ಅಂತ ಅದೊಂದು ಭಯ ಆಗಿದೆ, ಯಾವುದೋ ಒಂದು ಇಂಟರ್ನೆಟ್ ಅಲ್ಲಿ ಓದ್ದೆ ಅಂತ ಹೇಳ್ತಾ ಇದ್ರು. ನಾನು ಅದಕ್ಕೆ ಉತ್ತರ ಕೊಟ್ಟೆ. ಈಗ ತನಕ ನಿಮ್ಗೆ ಮೊಬೈಲ್ ಫೋನ್ನ ನಿಮ್ಮ ಬ್ರಾ ಅಲ್ಲಿ ಇಡೋದು ಅಥವಾ ನಿಮ್ಮ ಸ್ತನದಲ್ಲಿ ಅಥವಾ ಚೆಸ್ಟ್ ಹತ್ರ ಇರೋದ್ರಿಂದ ನಿಮ್ಗೆ breastcancer ಜಾಸ್ತಿ ಆಗತ್ತಂತ ಯಾವುದು ಸಾಕ್ಷಿ ಇಲ್ಲ. ನೀವು ಭಯ ಪಡದೆ ಆರಾಮಾಗಿರ್ಬೋದು. ಬಟ್ ಆದಷ್ಟು ನೀವು ಮೊಬೈಲ್ನ ನಿಮ್ಮ ದೇಹಕ್ಕಿಂತ ದೂರ ಇಟ್ಟರೆ ಒಳ್ಳೇದು, ಯಾಕಂದ್ರೆ ಅದ್ರದ್ದು ಹಾರ್ಮ್ಫುಲ್ ರೇಡಿಯೇಷನ್ ಎಫೆಕ್ಟ್ ಆಗುತ್ತೆ. ಬಟ್ ಅದರಿಂದಾನೇ breastcancer ಆಗುತ್ತೆ ಅಂತ ಯಾವುದು ಏನು ನಮ್ಗೆ ಸಾಕ್ಷಿ ಇಲ್ಲ. ನಿಮ್ಮ ಹತ್ರ ಬೇರೆ ಏನಾದ್ರೂ ಕಟ್ಟುಕತೆಗಳಿದ್ರೆ ಅಥವಾ ಯಾರತ್ರ ನೀವು ಅದನ್ನ ಏನು ಇನ್ಫಾರ್ಮೇಶನ್ ಕೇಳಿದಿದ್ರೆ ಅದನ್ನ ನೀವು ಸತ್ಯನಾ ಇಲ್ವಾ ಅಂತ ಅದನ್ನ ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ ಬೇಕಾದ್ರೆ ನಮ್ಗೆ ನೀವು ಕ್ವಶನ್ ಕೇಳ್ಬೋದು. ನಾನು ಅದನ್ನ ಈಸಿಯಾಗಿ ನಿಮ್ಗೆ ಉತ್ತರ ಕೊಡ್ತೇನೆ. ಏನಾದ್ರೂ ಬೇರೆ ವಿಷಯ ಏನಾದ್ರೂ breastcancer ಬಗ್ಗೆ ನಿಮ್ಗೆ ತಿಳಿಸ್ಬೇಕಾದ್ರೆ ಅದನ್ನು ನಾವು ತಿಳಿಸ್ತೀನಿ. ಬಟ್ ಒಂದು ಜ್ಞಾಪಕ ಇಟ್ಕೊಳ್ಳಿ, ಈ ತಿಂಗಳಲ್ಲಿ ನಾವೆಲ್ಲ ಮಹಿಳೆಯರಿಗೆ ಒಂದೇ ಹೇಳ್ತೀವಿ, ನಿಮ್ಮ ಸ್ತನ ಮತ್ತೆ ನಿಮ್ಮ ದೇಹದ ಬಗ್ಗೆ ಯಾವಾಗ್ಲೂ ನೀವು ಜಾಗರೂಕರಾಗಿರ್ಬೇಕು. ಏನಾದ್ರೂ ನಿಮ್ಗೆ ಅಬ್ನಾರ್ಮಲ್ ಏನಾದ್ರೂ ಸೈನ್ಸ್ ಏನಾದ್ರೂ ಕಾಣಿದ್ರೆ ದಯವಿಟ್ಟು ಅದನ್ನ ನಿಗ್ಲೆಕ್ಟ್ ಮಾಡ್ಬಿಡಿ. ನಿಮ್ಗೆ ಫ್ಯಾಮಿಲಿ ಇರ್ಬೋದು, ಚಿಕ್ಕ ಮಕ್ಳು ಇರ್ಬೋದು, ಹಸ್ಬೆಂಡ್ ಇರ್ಬೋದು, ಇನ್ಲಾಸ್ ಇರ್ಬೋದು, ಯಾರಾದ್ರೂ ಇರ್ಲಿ, ಬಟ್ ನಿಮ್ಮ ದೇಹ ನಿಮ್ಮ ಸೇಹತ್ತು ತುಂಬಾ ಇಂಪಾರ್ಟೆಂಟು. ಅದನ್ನ ಯಾವಾಗ್ಲೂ ನಿಗ್ಲೆಕ್ಟ್ ಮಾಡಬೇಡಿ. And make sure that you are always living healthy. ಯಾವಾಗಲೂ ಒಳ್ಳೆ ಫುಡ್ಡನ್ನು ತಿನ್ನಿ, ಸರಿಯಾಗಿ ಎಕ್ಸಸೈಸ್ ಮಾಡೋದು ಒಂದು ರೂಢಿ ಇಟ್ಕೊಳ್ಳಿ. ಅದು ಹೇಳುತ್ತಾ ನಾನು ನಿಮಗೆ ನಮಸ್ಕಾರ ಹೇಳ್ತೇನೆ. Thank you very much.